ಎಷ್ಟು ವರ್ಷದಿಂದ ದೀಪ ಉರಿತಾರೆ ಇಲ್ಲಿ?
43 ವರ್ಷ ಆಯ್ತು. 43.
43 ವರ್ಷ. ಮೊದಲನೇ ದೀಪ ಯಾವುದು?
43 ವರ್ಷ. ಇತಿಹಾಸ ಅಂತ ಹೇಳಿದ್ರೆ ಮನೆ ಬೆಳಕಿಗೆ ಅಂತ ಹಚ್ಚಿದ ದೀಪ ಅದು. ಒಂದ್ಸಲ ಹಚ್ಚಿಟ್ಟಿದ್ದು ಮತ್ತೆ ಆರ್ಲಿಲ್ಲ ಅದು. ಮತ್ತೊಂದು ದೀಪ ಮತ್ತೊಂದು ಬೆಳಕಿಗೆ ಅಂತ ಹಚ್ಚಿದ್ರು, ಅದು ಹಂಗೆ ಉರಿತಾ ಇತ್ತು. ಮುಂದೆ ಇದ್ರಾಗೆ 3 ದೀಪನ ಅವರೇ ಹಚ್ಚಿದ್ರು.
ದೇವರು ಕಾಣಿಸಲ್ಲ, ದೇವರ ಒಂದು ಶಕ್ತಿ ಮತ್ತು ಪವಾಡ ಇಂದಿಗೂ ಹಲವಾರು ಕಡೆ ಹಲವಾರು ರೀತಿಯಾಗಿ ಒಂದು ರೂಪವನ್ನ ನೋಡ್ತೀವಿ. 43 ವರ್ಷಗಳಿಂದ ಒಂದು ದೀಪ ಇನ್ನೂ ಉರಿತಾನೆ ಇದೆ. ನೀವು ಬಂದು ಏನಾದ್ರೂ ಕೆಲಸ ಆಗ್ಬೇಕು ಅಂತಂದ್ರೆ ಇಲ್ಲಿ ಬಂದು ಕೇಳ್ಕೊಂಡು ಹೋಗ್ಬೇಕು. ಸೊ ದೀಪ ಉರಿತಾ ಇದೆ ಅಂದ್ರೆ ದೇವರು ದರ್ಶನ ಕೊಡ್ತಿದಾರಂತ. ಯಾರ್ದು ಗುರು ಇದು ಸ್ಟ್ಯಾಚ್ಯೂ?
ಶಿವಾಜಿ.
Shivaji.
ರೈಟಾ?
Right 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 right.
Right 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 right.
ಒಂದು ನಿಮಿಷ, ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗಿ. ಸೊ ಶಿವಾಜಿನ ಸ್ಟ್ಯಾಚ್ಯೂನ ದಾಟಿ ಈಗ ನಾವು ದೀಪನಾಥೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ವಿ.
Chigalli Deepanatheshwara.
S, correct. ಅವ್ರು ಶಿವಾಜಿ Circle ಅಂತ ಹೇಳಿದ್ರು. ಎಸ್, ಶಿವಾಜಿ ಸರ್ಕಲ್ ಆದ್ಮೇಲೆ ನಮಗೆ ಇದು ಚಿಗಳ್ಳಿ ಅಂತ, ಬನವಾಸಿ ಮತ್ತು ಮುಂಡಗೋಡು ಆ ಊರಿನ ಮಧ್ಯ ಅನ್ನೋದಕ್ಕಿಂತ ಮುಂಡಗೋಡು, ಬನವಾಸಿಯಿಂದ ಬಂದ್ರೆ ಮುಂಡಗೋಡ್ಗೆ ಇನ್ನು 6 ಕಿಲೋಮೀಟರ್ ಇರುತ್ತೆ. ಅಲ್ಲಿ ಹಿಂದೆ ತಗೋಬೇಕು, ರೈಟ್ ತಗೋಬೇಕು. I think ಅಲ್ಲೊಂದು ಗೋಪುರ ಕಾಣಿಸ್ತಾ ಇದೆ, ವೈಟ್.
Chigalli Deepanatheshwara ದೇವಸ್ಥಾನಕ್ಕೆ ಹೋಗ್ತಾ
ಓ, ಅದೇ ಇದೆ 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 ಇದೆ. ಗೋಮಾತಾ, ನಮಗೆ ದಾರಿ ಬಿಡು ಗೋಮಾತಾ, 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 ಗೋಮಾತಾ.
ಇಲ್ಲ, ಇನ್ನೂ
ಬನ್ನಿ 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 ಬನ್ನಿ.
ಇಲ್ಲ, ಈಗ ಹೋಗಿ ಕುಡಿಬೇಕು.
I think ಇಲ್ಲಿ ರೈಟಾ ಅಂತ, ರೈಟಾ ಅಂತ, ರೈಟಾ ಅಂತ, ರೈಟಾ ಅಂತ ಗೊತ್ತಿಲ್ಲ.
ಸ್ಟ್ರೈಟಾ ರೈಟಾ? ಏನು ದೇವಸ್ಥಾನ? ದೀಪನಾಥ.
ದೀಪನಾಥೇಶ್ವರ ಕೇಳ್ಬಿಡಿ ಅಲ್ಲಿ.
ಸ್ಟ್ರೈಟ್ ಸ್ಟ್ರೈಟ್
ಅಲ್ಲಿ ಇಲ್ಲೊಂದು ಕಾಣಿಸ್ತಾ ಇತ್ತು
ಸ್ಟ್ರೈಟಾ
ಕೇಳು ಕೇಳು,
ಸರ್. ದೀಪನ
ಸರ್? ದೀಪನಾಥೇಶ್ವರ.
ಸ್ಟ್ರೈಟ್ ಅಂತ.
ಸ್ಟ್ರೈಟ್ ಹೋಗಿ, ಇಲ್ಲ ಇಲ್ಲೇನಾ ಅಂತ.
ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಬನ್ನಿ ಬನ್ನಿ, ಸ್ಟ್ರೈಟ್ ಹೋಗಿ, ಸ್ಟ್ರೈಟ್ ಹೋಗಿ, ಓಡಿ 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 ಓಡಿ.
ಹಾಂ, ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟ್. ಮುಂದೆ ರೈಟ್,
ಇದು ಮಲೆನಾಡಿನ ಗಿಡ್ಡ ಹಸುಗಳು ಇವೆಲ್ಲ.
ಮುಂದೆ ಹೋಗಿ ರೈಟು.
ಸರಿ. ಸೊ ನಮ್ಮ ಮೈಸೂರಲ್ಲಿರುವಂಥ ತಳಿನೇ ಬೇರೆ, ಇಲ್ಲಿರುವಂಥ ತಳಿನೇ ಬೇರೆ. ಯಾರು ಇದು ಮಾಲೀಕರೇ ಇಲ್ಲ ಅನ್ಸುತ್ತೆ ಈ ಹಸುಗಳಿಗೆ.
ಮಾಲೀಕರು ಇರ್ತಾರೆ, ಅವು ಅವೇ ಮೈಕೊಂಡು ಗುಡ್ಡಗಾಡಲ್ಲಿ ಮನೆಗೆ ಹೋಗ್ತವೆ ಸಂಜೆ ಟೈಮ್ ಅಷ್ಟೇ.
ಇದೇ ಇರ್ಬೇಕೇನೋ ದೀಪನಾಥೇಶ್ವರ ಟೆಂಪಲ್ಲು.
ಇಲ್ಲ,
ಇದೆಲ್ಲ ಇದೆಲ್ಲ ಅದು ಮನೆ ಅಂತೆ. ಒಂದು ನಿಮಿಷ, ಇಲ್ಲಿ ಕೇಳಕ್ಕಿತ್ತಿಲ್ಲಿ.
ಹೇಳಕಂದ ಅದು ಮ್ಯಾಪ್ ಹಾಕೊಂಡಿದ್ದೆ, ಮ್ಯಾಪ್
ದೀಪನಾಥೇಶ್ವರ ಇದೇನಾ? ಇದೆ ಇದೆ ದೇವಸ್ಥಾನ ಇದೇ, ಇಲ್ಲೇ.
ಏ ಇನ್ನ ಮುಂದೆ ತೋರಿಸ್ತಾ ಇದೆ ಕಣ.
ಇಲ್ಲಿ ಹಾಕೊಳ್ಳಿ ಗಾಡಿ, ಇದು ಗಾಡಿ ಇಲ್ಲೇ ರೈಟ್ ಲೆಫ್ಟ್ ಹಾಕೊಳ್ಳಿ. ಸೊ ಇದೇ ಆ ದೀಪನಾಥೇಶ್ವರ ದೇವಸ್ಥಾನ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಸುಮಾರು 41 ವರ್ಷದಿಂದ ದೀಪ ಉರಿತಿದೆ ಅಂತ ಇದು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಂದು, ಧರ್ಮಗಳೆಲ್ಲ ಒಂದೇ ಅಂತ ಸಾರುವಂತಹದ್ದು ಸಿಂಬಲ್ ಇದೆ.
ದೊಡ್ಡ ಕಾರ್ಲದ.
ಇಲ್ಲಿ ಬಸ್ ಓಡ್ತಾ ಇದೆ, ಅದಕ್ಕೋಸ್ಕರ ಎಲ್ಲ ಗಾಬರಿಯಲ್ಲಿ ಎಲ್ಲ ಓಡ್ತಾ ಇದ್ದಾರೆ ಬಸ್ಗೋಸ್ಕರ. ಓ, ಇದೇ ದೀಪ ಅದು. 60 ವರ್ಷಗಳ ಹಿಂದೆ ಮನೆ. ಎಷ್ಟು ವರ್ಷದಿಂದ ದೀಪ ಬರ್ತದೆ ಇಲ್ಲಿ?
43 ವರ್ಷ ಆಯ್ತು.
ಹಾಂ.
43.
43 ವರ್ಷ. ಮೊದಲನೇ ದೀಪ ಯಾವುದು?
43 ವರ್ಷ ಅವರು ಅಮ್ಮಾರು ಹಚ್ಚಿದ್ದದು.
ಮೊದಲನೇ ದೀಪ ಯಾವುದು ಇದರಲ್ಲಿ?
ಮೊದಲಿಂದ ಸೆಂಟರ್ ಇರೋದು.
ಓಕೆ, ಇದು ಮೊದಲನೇ ದೀಪ.
ಹಾ, ಮೊದಲಿನ ದೀಪ.
ನಾವು ಬೆಂಗಳೂರಿಂದ ಬಂದ್ವಿ ಇದನ್ನ ನೋಡೋದಕ್ಕೆ ಅಂತ.
ಇರ್ಲಿ ಇರ್ಲಿ, ಕೇಳ್ರಿ, ಕೇಳಿದ್ರೆ ನಾವು ಹೇಳ್ತೇವೆ.
ಬಂದ್ ಚೂರು ಬಂತು,
ನಮ್ಮ ಹತ್ರ ಮಾಹಿತಿ ಎಷ್ಟೈತೆ ತಾವು ಹೇಳ್ತೇವೆ.
ಚೂರು ಮುಂದೆ ಬನ್ನಿ, ಇದ್ರ ಹತ್ರ ಇದ್ರ ಅದಕ್ಕೆ ಚೂರು ಮುಂದೆ ಬನ್ನಿ ಗುರುಗಳೇ.
ಅಷ್ಟೇ ಮತ್ತೆ. ಹಾ, ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಹಾಂ, ನಮ್ಗೆ ಕಾಣಿಸ್ತಾರೆ ಅದಕ್ಕೆ.
ಹಾ, ಹೇಳ್ರಿ.
ಇದ್ರ ಇತಿಹಾಸ ಸ್ವಲ್ಪ ಬೇಕಾಗಿತ್ತು ಗುರುಗಳೇ.
ಇತಿಹಾಸ ಅಂತ ಹೇಳಿದ್ರೆ ಮನೆ ಬೆಳಕಿಗೆ ಅಂತ ಹಚ್ಚಿದ ದೀಪ ಅದು.
ಓಕೆ.
ಅದು ಎಣ್ಣೆ ಬತ್ತಿ ಹಾಕಿ ಸ್ಟಾರ್ಟಿಂಗಿಗೆ ಎಣ್ಣೆ ಬತ್ತಿ ಹಾಕಿ ಹಚ್ಚಿಟ್ಟಿದ್ರು.
ಹ್ಞೂ
ಮನೆ ಬೆಳಕಿಗೆ ಅಂತ ಹಚ್ಚಿದ್ದು. ಒಂದ್ ದೀಪ ಹಚ್ಚಿದ್ರು ಅವ್ರು ಅಮ್ಮಾರು.
ಹ್ಞೂ
ಮತ್ತೊಂದು ದೀಪ ಮನೆ ಬೆಳಕಿಗೆ ಅಂತ ಹಚ್ಚಿದ್ರು, ಅದು ಹಾಗೆ ಉರಿತಾ ಇತ್ತು. ಈ ಮೂರು ದೀಪನೂ ಅವರೇ ಹಚ್ಚಿರೋದು. ಶಾರದಮ್ಮ ದೈವಜ್ಞೆ ಅಂತೇಳಿ.
ಓಕೆ ಓಕೆ, ಹಾಂ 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 ಹಾಂ.
ಹಾ, ಅದೇ ಅಲ್ಲಿ ಫೋಟೋ ಐತಲ್ಲ, ಅದ ಅವರೇ ಅವ್ರು.
ಅವ್ರು ನಿಮಗೆ ರಿಲೇಷನ್ ಆಗ್ಬೇಕಾ? ಏನಾರು ನಿಮ್ಮ ರಿಲೇಷನ್?
ಏನ್ರಿ ನಮ್ಮ ರಿಲೇಷನ್ ಅವರು, ನಮ್ಮ ಅತ್ತೆಯವರು, ಸೋದರ ಅತ್ತೆಯವರು.
ಹಾಂ, ಯಾಕಂದ್ರೆ ಮುಖ ಸೀರೆ
ಇಲ್ಲ ಇಲ್ಲ, ಅದಕ್ಕೆ ಅಲ್ಲ, ಕೇಳೋದ್ರಿ ಹಂಗೇನಿಲ್ಲ.
ಫೋಟೋ ಹಂಗೆ ಐತಿ, ಅದರಿಂದ ನಾವು ನಿಮಗೆ ಕೇಳಿದ್ದು.
ಸೊ ಮೊದಲನೇದಾಗಿ ಆ ದೀಪ ಶಾರದಮ್ಮನವ್ರು ಹಚ್ಚಿದ್ದು, ಮಧ್ಯದಲ್ಲಿರುವಂಥ ದೀಪ ಹಚ್ಚಿದ್ರು.
ಮೂರು ದೀಪನೂ ಅವರೇ ಹಚ್ಚಿದ್ರು.
ಮೂರು. ಓಕೆ ಓಕೆ, ಹಾಂ ಹಾಂ.
ನೆಕ್ಸ್ಟ್ ಅವರೇ ಹಚ್ಚಿದ್ದು, ಎರಡು ದೀಪನೂ ಅವರೇ ಹಚ್ಚಿದ್ದು.
ಸೊ ಫಸ್ಟ್ ಹಚ್ಚಿದ್ದು 41 ವರ್ಷದ ಮುಂಚೆನಾ?
ನಾನು ಇದು ಅಂದ್ರೆ 79ರಾಗ ಹಚ್ಚಿದ್ದು ಫಸ್ಟು, ಇದು ಸೆಂಟರ್ ಇರೋದು.
ಫಸ್ಟ್ ಮಧ್ಯದ್ದು. ಓಕೆ, ಹಾಂ. ಆಮೇಲೆ
80ರೊಳಗೆ ಹಚ್ಚಿದ್ದು ಅವರೇ ಹಚ್ಚಿದ್ದು, ಶಾರದಮ್ಮನವ್ರು ಹಚ್ಚಿದ್ದು.
ಹಾಂ, ಓಕೆ. ಮೂರನೇದು ಯಾವಾಗ ಹಚ್ಚಿದ್ದು?
ಮೂರಿಂದ ಅವಾಗ 80ರಾಗ ಹಚ್ಚಿದ್ದು.
ಎರಡು ದೀಪನೂ.
ಎರಡು ದೀಪನೂ 80ರಾಗ ಹಚ್ಚಿದ್ದು.
ಓಕೆ, ಹಾಂ. ಏನಿದು ಅದ್ರ ಶಕ್ತಿ ಏನು? ಇದು ಪವಾಡ ಹೆಂಗೆ ಇದು?
ಶಕ್ತಿ ಅಂತ ಹೇಳಿದ್ರೆ ಅದು ಮನೆ ಬೆಳಕಿಗೆ ಅಂತ ಹಚ್ಚಿದ ದೀಪ ಎಣ್ಣೆ ಬತ್ತಿ ಹಾಕಿ ಹಚ್ಚಿಟ್ಟಿದ್ರು.
ಹ್ಞೂ
ಸೀಮೆಎಣ್ಣೆ ಕೆರೋಸಿನ್ ಲ್ಯಾಂಪ್ ಅದು.
ಓಕೆ,
ಎಣ್ಣೆ ಬತ್ತಿ ಹಾಕಿ ಹಚ್ಚಿಟ್ಟಿದ್ರು. ಒಂದ್ಸಲ ಹಚ್ಚಿಟ್ಟಿದ್ದು ಮತ್ತೆ ಆರ್ಲಿಲ್ಲ ಅದು.
ಹಾಂ.
ಮತ್ತೊಂದು ದೀಪ ಮತ್ತೊಂದು ಬೆಳಕಿಗೆ ಅಂತ ಹಚ್ಚಿದ್ರು, ಅದು ಹಂಗೆ ಉರಿತಾ ಇತ್ತು. ಇಂಥ ಇದ್ರಾಗೆ ಮೂರು ದೀಪನ ಅವರೇ ಹಚ್ಚಿರೋದು.
ಓ, ಸೊ ಅವ್ರಿಗೆ ದೈವಾಂಶ ಸಂಭೂತರ, ಅದೇ ದೈವಶಕ್ತಿ ಇತ್ತು ಅವ್ರಿಗೆ.
ಶಾರದಮ್ಮನವರೇ ಹಚ್ಚಿದ್ರು. ಹಾ, ಅದೇ ದೈವ ಶಕ್ತಿಯಿಂದ ಇದು ಮಾಡಿದ್ರು.
ಎಲ್ಲ ಕಡೆ ಪವಾಡ ಅಥವಾ ರಹಸ್ಯ ಅನ್ನೋದಿರಲ್ಲ, ಎಲ್ಲಿ ಒಂದು ದೈವದ ಶಕ್ತಿ ಅನ್ನೋದಿರುತ್ತೆ ಅಲ್ಲಿ ಮಾತ್ರ ಪವಾಡ ಖಂಡಿತ ನಡೆಯುತ್ತೆ.
ಹಾ.
ಈಗಲೂ ಕೂಡ ನಮ್ಗೆ ದೇವರನ್ನ ಎಲ್ಲಾ ಕಡೆ ಹುಡುಕ್ತೀವಿ, ಇರೋ ಕಡೆ ಬಂದು ಹುಡುಕ್ಬೇಕು. ದೇವ್ರು ಕಾಣಿಸಲ್ಲ, ದೇವರ ಒಂದು ಶಕ್ತಿ ಮತ್ತು ಪವಾಡ ಇಂದಿಗೂ ಹಲವಾರು ಕಡೆ ಹಲವಾರು ರೀತಿಯಾಗಿ ಒಂದು ರೂಪವನ್ನ ನೋಡ್ತೀವಿ. ಚಿಗಳ್ಳಿ ಅನ್ನೋ ಗ್ರಾಮ ಇಲ್ಲಿ ಬಂದಿದ್ವಿ. ಇಲ್ಲಿ ವಿಶೇಷ ಅಂದ್ರೆ 43 ವರ್ಷಗಳಿಂದ ಒಂದು ದೀಪ ಇನ್ನೂ ಉರಿತಾನೆ ಇದೆ. ಎಷ್ಟು? 43 ವರ್ಷಗಳ ಹಿಂದೆ ಹಚ್ಚಿರುವಂತಹ ದೀಪ.
ಮೂರ್ ದೀಪ, ಮೂರ್ ದೀಪ. ಒಂದ್ ದೀಪ ಫಸ್ಟ್ ಹಚ್ಚಿದ್ರು, ಆ ನಂತರ ಮತ್ತೆ ಹಚ್ಚಿದ್ರು. ಮೂರ್ ದೀಪನ ಉರಿತಾರೆ.
ಸೊ 79 ಮತ್ತು 80ರಲ್ಲಿ ದೀಪವನ್ನು ಹಚ್ಚಿದರೆ ಹಂಗೆ ಆ ಮೂರು ದೀಪ ಇನ್ನೂ ಬೆಳಗ್ತಾ ಇದೆ. ಇದು ಬರೀ ದೀಪ ಅಲ್ಲ, ದೈವದ ಒಂದು ಶಕ್ತಿ. ಇದು ಬರೀ ದೀಪ, ಬರೀ ಬೆಳಕಲ್ಲ, ಇದು ದೇವರ ಬೆಳಕು, ಅದು ದೇವರ ಕಾಂತಿ. ಇದು ಇಲ್ಲಿ ನಮ್ಗೆ ಸಿಗ್ತಾ ಇದೆ. ಸೊ ಅವತ್ತು ಮನೆ ಬೆಳಗೋಕ್ಕೋಸ್ಕರ ದೀಪವನ್ನ ಹಚ್ಚಿದ್ದಲ್ವಾ?
ಹಾ, ಹಚ್ಚಿದ್ರು ಹಚ್ಚಿದ್ರು.
ನೀವು ಬಂದು ಏನಾದ್ರೂ ಕೆಲಸ ಆಗ್ಬೇಕು ಅಂತಂದ್ರೆ ಇಲ್ಲಿ ಬಂದು ಕೇಳ್ಕೊಂಡು ಹೋಗ್ಬೇಕು.
ಹಾ,
ಸೊ ದೀಪ ಉರಿತಾ ಇದೆ ಅಂದ್ರೆ ದೇವರು ದರ್ಶನ ಕೊಡ್ತಿದಾರಂತ. ಬನ್ನಿ, ನಿಮ್ಗೆ ದೇವರನ್ನ ನೋಡ್ಬೇಕಂದ್ರೆ ಈ ರೂಪದಲ್ಲಿ ಬನ್ನಿ, ಎಲ್ರೂ ಕೂಡ ಬನ್ನಿ.
ನೋಡ್ಕೊಂಡು ಹೋಗ್ಲಿ.
ಇದು ಮುಂಡಗೋಡ ಹತ್ರ ಬರುತ್ತೆ ಇದು.
ಅದಕ್ಕೆ ಯಾವ ಎನಿ ಟೈಮ್ ನಾವು ಬಾಗಿಲು ತೆಗೆದಿರ್ತೀವಿ ಬೇಕಾದ್ರೆ.
ಹ್ಮ್ ಹ್ಮ್
ಬರ್ಲಿ, ಹೊರಗಿಂದ ಬರ್ಲಿ, ಎಲ್ಲಿಂದ ಬರ್ಲಿ, ನಾವ್ ಯಾಕಂದ್ರೆ ರೆಡಿ ಇದೀವಿ, ತೋರಿಸ್ತೀವಿ ಬೇಕಾದ್ರೆ.
ಹ್ಮ್.
ತೆಗೆದು.